ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Deepthi kannadathi YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ಟೈಮ್ ಬಂದು ನೋಡಿ, ಯುಗಾದಿ ಹಬ್ಬ ಇವತ್ತು ಟೈಮ್ ಬಂದು 5 ಗಂಟೆ ಆಗಿದೆ. 5 ಗಂಟೆಗೆ ನಾನು ದೇವ್ರ ಮನೆಗೆ ಬಂದು ದೇವ್ರ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಏಕೆಂದರೆ ನಿನ್ನೆ ಅಮಾವಾಸ್ಯೆ ಇದ್ದಿದ್ದರಿಂದ ದೇವ್ರ ಮನೆ ಪಾತ್ರೆಯನ್ನು ತೊಳೆದಿರಲಿಲ್ಲ, ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಈಗ ದೇವ್ರ ಮನೆ ಪಾತ್ರೆ ಎಲ್ಲ ತೊಳೆದು ಅಲಂಕಾರ ಮಾಡಿ, ಹಾಗೆ ದೇವರಿಗೆ ಅಂತ ಹೇಳಿಬಿಟ್ಟು 2 ಹೋಳಿಗೆ ಮಾಡಿ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ದೇವ್ರ ಪೂಜೆನ ಈ ಥರ ಸಿಂಪಲ್ಲಾಗಿ ಮಾಡಿದ್ದೀನಿ. ಈಗ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ಹೋಳಿಗೆಗೆ ಅಂತ ಹೇಳಿಬಿಟ್ಟು ಕಣಕನ್ನು ರೆಡಿ ಮಾಡ್ತಾಯಿದ್ದೀನಿ. ಒಂದು ಲೋಟ ರವೆ, ಅರ್ಧ ಲೋಟ ಮೈದಾ ಎರಡು ಮಿಕ್ಸ್ ಮಾಡಿ ಕಣಕನ್ನು ಕಲಸಿಟ್ಟಿದ್ದೀನಿ ನಾನು. ಈಗ ಹೋಳಿಗೆಗೆ ತಟ್ಟಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹೋಳಿಗೆಗೆ ಕಣಕ ಮತ್ತು ಕಣಕ ಚೆನ್ನಾಗಿ ಬಂದರೆ ಹೋಳಿಗೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ತಟ್ಟಕ್ಕೂ ತುಂಬ ಈಸಿ ಇರುತ್ತೆ. ಕಣಕ ತುಂಬ ಗಟ್ಟಿಯಾದ್ರೂ ತಟ್ಟಕ್ಕೆ ಚೆನ್ನಾಗಿರಲ್ಲ, ತುಂಬ ತೆಳು ಆದ್ರೂ ಚೆನ್ನಾಗಿರಲ್ಲ. ಒಂದು ಮೀಡಿಯಮ್ ಹದಕ್ಕೆ ಕಣಕನ ನೀಟಾಗಿ ಕಲಿಸ್ತಾ ಇರಬೇಕು, ಕಲಿಸ್ಕೊತಾ ಇರಬೇಕು. ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟರೆ ತುಂಬ ಚೆನ್ನಾಗಿ ಕಣಕ ನೆಂದಿರುತ್ತೆ. ಆವಾಗ ತಟ್ಟಕ್ಕೂ ತುಂಬ ಸುಲಭ ಆಗುತ್ತೆ. ತಟ್ಟಕ್ಕೆ ಈಗ ಹಾಕ್ತಾಯಿದ್ದೀನಿ ನೋಡಿ. ನಾನು ಹೂರಣಕ್ಕೆ ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಹೂರಣನ ಮಾಡಿದ್ದೆ. ಅದು ಇನ್ನೊಂದು ದಿವಸ ಮಾಡಿದಾಗ ತೋರಿಸ್ತೀನಿ ಯಾವ ಥರ ಮಾಡಿದ್ದೆ ನಾನು ಅಂತ ಹೇಳ್ಬಿಟ್ಟು. ಎಲ್ಲ ಒಂದೊಂದು ಥರ ಮಾಡ್ತಾರೆ. ನಾನು ಈ ಥರ ಕಣಕ ಮತ್ತು ಹೂರಣ ರೆಡಿ ಮಾಡಿ ಹೋಳಿಗೆನ ತಟ್ತಾಯಿದ್ದೀನಿ. ಹೋಳಿಗೆನ ಪದೇ ಪದೇ ಮಾಡೋರಿಗೆ ತಟ್ಟೋದು ಮತ್ತು ಬೇಯಿಸೋದು ತುಂಬ ಸುಲಭ ಅನಿಸುತ್ತೆ. ಯಾವಾಗಲಾದರೂ ಅಪರೂಪಕ್ಕೆ ಮಾಡ್ತಾರಲ್ಲ ಹೋಳಿಗೆನ, ಅವರಿಗೆ ತುಂಬ ಕಷ್ಟ ಅನಿಸುತ್ತೆ. ಯಾರಿಗೆ ಬೇಕಪ್ಪ ಹೋಳಿಗೆ ಮಾಡೋದು ಅನಿಸುತ್ತೆ. ಹೋಳಿಗೆನ ನಾವು ಎಷ್ಟು ಚೆನ್ನಾಗಿ ತಟ್ಟಿರ್ತೀವಿ ಅಷ್ಟು ಚೆನ್ನಾಗಿ ಬೇಯಿಸೋದಕ್ಕೆ ಸುಲಭ ಆಗುತ್ತೆ. ಹೋಳಿಗೆ ಮಾಡೋರಿಗೆ ಕಷ್ಟ ಅನಿಸಿದರೆ ಹೋಳಿಗೆಗೆ ಒಂದು ಪೇಪರ್ ಬರುತ್ತೆ, ಹೋಳಿಗೆ ಪೇಪರ್ ಅಂತ, ಅದು ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ತಂದು ತಟ್ಟಿದರೆ ಅಪರೂಪಕ್ಕೆ ಹೋಳಿಗೆ ಮಾಡೋರಿಗೆ ಸ್ವಲ್ಪ ಸುಲಭ ಆಗುತ್ತೆ ಕಲಿಯೋದಕ್ಕೆ. ನಮಗೆ ಯಾವಾಗಲೂ ಪದೇ ಪದೇ ಮಾಡೋದ್ರಿಂದ ಕಷ್ಟ ಅನಿಸಲ್ಲ, ಯಾವುದ್ರಲ್ಲಾದರೂ ನಾವು ತಟ್ತೀವಿ, ಮಾಮೂಲಿ ಪೇಪರಲ್ಲೇ ತಟ್ಬೋದು. ನನಗಿವಾಗ ಹೋಳಿಗೆ ಎಲ್ಲ ರೆಡಿಯಾಗಿದೆ. ಹೋಳಿಗೆ ನೋಡಿ ಇವಾಗ ಒಂದೇ ಒಂದು ನಿಮಿಷ, ಆ ಕಡೆ ಒಂದು ನಿಮಿಷ, ಈ ಕಡೆ ಒಂದು ನಿಮಿಷ ಬೇಯಿಸಿದರೆ ಸಾಕು. ತುಂಬ ಬೇಯಿಸಿದ್ರೆ ಗಟ್ಟಿ ಬರುತ್ತೆ, ಬೇಯಿಸಬಾರ್ದು. ಹಾಗೆ ಹೋಳಿಗೆ ಇವಾಗ ರೆಡಿ. ಹಾಗೆ ಈ ಕಡೆ ವಡೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೆ. ವಡೆದೂ ಅಷ್ಟೇ, ನಾನಿವತ್ತು ರೆಸಿಪೀಸ್ ಏನು ತೋರಿಸಿಲ್ಲ. ವಡೆಗೆ ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಹಾಗೆ ಬೇಯಿಸೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಕಡಲೆಬೇಳೆ ವಡೆ, ಸೊಪ್ಪು ಮತ್ತು ಕಡಲೆಬೇಳೆ ಎಲ್ಲ ಮಿಕ್ಸ್ ಮಾಡಿ ವಡೆ ಮಾಡಿದ್ದೆ ಅಷ್ಟೇ. ವಡೆ ಈ ಕಡೆ ರೆಡಿ ಆಗಿದೆ. ಆ ಕಡೆ ಇನ್ನೊಂದು ಸ್ಟವಲ್ಲಿ ಹೆಸರುಬೇಳೆ ಪಾಯಸಕ್ಕೆ ಅಂತ ಹೇಳ್ಬಿಟ್ಟು ಹೆಸರುಬೇಳೆನ ಹುರಿದು ಬೇಯಕ್ಕೆ ಹೆಸರುಬೇಳೆ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಐಟಮ್ಸ್ಗಳು ಮಾಡೋದ್ರಿಂದ ಎಲ್ಲದನ್ನು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಹಾಗಾಗಿ ನಾನು ಮಾಡಿಲ್ಲ. ಇವಾಗ ಸಿಂಪಲ್ಲಾಗಿ ನಾನು ಹಬ್ಬಕ್ಕೆ ಏನೇನು ಅಡುಗೆ ಮಾಡಿದ್ದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬಿಸಿಲಿರೋದ್ರಿಂದ ತುಂಬ ಐಟಮ್ಸ್ಗಳನ್ನ ತಿನ್ನೋಕ್ಕಾಗಲ್ಲ, ಹಾಗೆ ನಾನು ಅದಕ್ಕೋಸ್ಕರ ಸಿಂಪಲ್ಲಾಗಿ ಈ ಥರ ಅಡುಗೆಗಳನ್ನ ರೆಡಿ ಮಾಡಿದ್ದೀನಿ ನೋಡಿ. ಹಾಗೆ ಅಡುಗೆ ಎಲ್ಲ ರೆಡಿ ಆಯಿತು. ಊಟಕ್ಕೆ ಅಂತ ಹೇಳಿಬಿಟ್ಟು ಬಾಳೆ ಎಲೆಯಿಂದ ಊಟ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ ಹಬ್ಬಗಳಲ್ಲಿ, ಹಾಗಾಗಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಊಟಕ್ಕೆ ನಾನಿವಾಗ ಮೊದಲಿಗೆ ಹೋಳಿಗೆ, ವಡೆ, ಕೋಸಂಬರಿ. ಕೋಸಂಬರಿ ಇಲ್ಲದೇ ಇದ್ದರೆ ಊಟನೇ ಸರಿ ಅನಿಸಲ್ಲ, ಬಿಸಿಲಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಕೋಸಂಬರಿ ಅಂದರೆ ತುಂಬ ಇಷ್ಟ. ಜೊತೆಗೆ ಹೆಸರುಬೇಳೆ ಪಾಯಸ, ಜೊತೆಗೆ ಸ್ವಲ್ಪ ಇಡ್ಲಿ ಮಾಡಿದ್ದೆ. ರೈಸ್ ಬೇಡ ಅಂತ ಹೇಳ್ಬಿಟ್ಟು ನನ್ನ ಮಗಳು ಇಡ್ಲಿ ಬೇಕು ಅಂತ ಕೇಳಿದ್ಲು, ಅದಕ್ಕೆ ಇಡ್ಲಿ. ಅದಕ್ಕೊಂದು ಗ್ರೇವಿ ಮಾಡಿದ್ದೆ. ಅದಕ್ಕೆ ಕಡಲೆಕಾಳು ಮತ್ತು ಆಲೂಗೆಡ್ಡೆ ಮತ್ತು ಬದನೆಕಾಯಿ ಮೂರನ್ನು ಹಾಕ್ಬಿಟ್ಟು ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಇಡ್ಲಿಗೆ ಕಾಂಬಿನೇಷನ್ನಾಗಿ. ಇಡ್ಲಿ ಆಯಿತು. ಈಗ ಜೊತೆಗೆ ಚಿತ್ರಾನ್ನ, ಮಾವಿನಕಾಯಿಂದ ಚಿತ್ರಾನ್ನ ಮಾಡಿದ್ದೆ. ಇವತ್ತು ಎಲ್ಲರ ಮನೆಯಲ್ಲೂ ಕಾಮನ್ನಾಗಿ ಎಲ್ಲರ ಮನೆಯಲ್ಲೂ ಇದೇ ಥರ ಅಡುಗೆ ಇರುತ್ತೆ ಯುಗಾದಿ ಸ್ಪೆಷಲ್ ಅಂದರೆ. ನನ್ನ ಇವತ್ತಿನ ದಿನಚರಿ ಹೀಗಿತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.